ಭರ್ತಿ ಮಾಡುವ ತೂಕದ ಚೆಕ್, ಹಾಟ್ ಫಾಯಿಲ್ ಸೀಲಿಂಗ್ ಮತ್ತು ಕ್ಯಾಪಿಂಗ್ ಯಂತ್ರದೊಂದಿಗೆ ಸ್ವಯಂಚಾಲಿತ ಬಾಟಲ್ ಬಿಸ್ಕತ್ತು ಪ್ಯಾಕಿಂಗ್ ಯಂತ್ರ. Multi head filling machine bucket type lifting mechanism ಅನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆ, ಮಾಲಿನ್ಯಗೊಳಿಸುವುದಿಲ್ಲ, ಸೋರಿಕೆ ಇಲ್ಲ, ಆಹಾರ, ತೂಕ, ಭರ್ತಿ ಮತ್ತು ಪೂರ್ಣ ಯಾಂತ್ರೀಕೃತಗೊಂಡ ನಿಯಂತ್ರಣ. ಎಲ್ಲ ರೀತಿಯ ಕಣಗಳು ಮತ್ತು ಘನವಸ್ತುಗಳಿಗೆ ಸೂಕ್ತವಾಗಿದೆ. ಉತ್ಪನ್ನ ವಸ್ತುಗಳ ಪ್ರಕಾರ ಹೊಂದಿಕೊಳ್ಳುವ ಯಂತ್ರವಸ್ತುಗಳನ್ನು ಆಯ್ಕೆ ಮಾಡಬಹುದು. ತೂಕವನ್ನು ಪರಿಶೀಲಿಸಿ ಅನರ್ಹವಾದ ತೂಕವನ್ನು ತೆಗೆದುಹಾಕಿ. ಸ್ವಯಂಚಾಲಿತ ಕಂಪನ ಆಹಾರ ಮತ್ತು ಚಾಲನೆಯಲ್ಲಿರುವ ಸ್ಥಿರತೆಯೊಂದಿಗೆ ರೋಟರಿ ಪ್ರಕಾರದ ಭರ್ತಿ ಮಾಡುವ ಉಪಕರಣ. ಡಬಲ್ ಹೆಡ್ನೊಂದಿಗೆ hot foil sealing machine sealing ಉತ್ಪಾದನಾ ಸಾಲಿನ ಕೆಲಸದ ದಕ್ಷತೆಯನ್ನು ಸುಧಾರಿಸುತ್ತದೆ. ಸ್ವಯಂಚಾಲಿತ ಧೂಳು ನಿರೋಧಕ ಕ್ಯಾಪಿಂಗ್ ಯಂತ್ರ ಸ್ಥಿರ ಕಾರ್ಯಾಚರಣೆ, ವೇಗದ ವೇಗ, ನಿರ್ವಹಿಸಲು ಸುಲಭ.